ಡೈಲಾಗ್ ನೀನು ಹೇಳ್ಕೊಡ್ಬೇಕಮ್ಮ. ಹಾ, ನಾವು ಗಂಡ್ ಗಂಡ್ಸ್ರು ಏನ್ ಮಾತಾಡೋಣ? ಹೆಂಗಸ್ರುಗಳು ಗಂಡ್ ಗಂಡಸ್ರುಗಳು ಏನ್ ಮಾತಾಡೋಣಪ್ಪ? ನಮ್ಮ ಪಕ್ಕದಾಗ ಹೆಂಗಸ್ರುಗಳು ನಿಂತ್ಕೊಂಡ್ರೆ, ಹೆಂಗಸ್ರುಗಳು ಬೇಡ, ಹೆಣ್ಮಕ್ಳು ನಿಂತ್ಕೊಂಡ್ರೆ ನಾವೇನು ಮಾತಾಡಲ್ಲನಪ್ಪ ಸಂಪತ್ತು? ಬಾಪ, ನೀನ್ ಮೇಷ್ಟ್ರು, ನೀನ್ ಹೇಳಪ್ಪ, ನೀನೇನ? ಹಾ, ಹೇಳು.
ನಾನು ಏನಂತ ಹೇಳಿ?
ಆ ಯಮ್ಮನ ನೋಡು, ಸಿರಿಗಳು ಉಟ್ಕೊಂಡು ಚೆನ್ನಾಗ್ ಕಂದ ಕಾಣ್ತಾವ್ರೆ ಅವ್ರ ಅಮ್ಮ. ಆ ಹೆಣ್ಮಕ್ಳ ಬಗ್ಗೆ ಏನು ಏನೋ ಹೇಳಪ್ಪ.
ಅಯ್ಯೋ, ಬೋಲೆ ಎತ್ಬಿಟ್ರ ಬೋವು.
ಇಲ್ಲ, ಹೆಂಗ್ ಎತ್ತು ಬಿಡ್ದು? ನೀನು ಏನು ಅನ್ಸ್ಕೋಬೇಡ, ನಾಚ್ಕೋಬೇಡ. ನೀನು ಏನಿದ್ರು ಸರಿ ನೀನು ಮಾತಾಡು ನೀನು. ಯಾಕೆ ಯಾಕೆಂದ್ರೆ ನೋಡು, ನಮ್ ನಮ್ ನವೀನಪ್ಪನು ಹಿಂಗೆ ಕತೆಗಳು ಮಾಡ್ಬಿಟ್ಟು ನಾನು ಇಬ್ಬರು ನೋಡು, ನನ್ಗೊಂದು ಕೆಂಪು ಮಾಡೋದು, ನೀನು ಕೋತಿಗೆ ಮಾಡೋ ನಿನ್ನ ನೋಡು, ನಾನು ಕೆಂಪು ಕೋತಿ ಮಾಡೋದೇ, ನೀನೊಂದು ರೀತಿ ಬೇರೆ ತರ ಮಾಡೋದಲ್ಲ.
ಏನೋ
ಹಂಗೆ ಮಾಡ್ಬಿಟ್ಟು ಆ ಬೆಟ್ಟಗಳಿಗೆ ಗುಡ್ಡಗಳಿಗೆ ಕರ್ಕೊಂಡು ಹೋಗಿದ್ರೆ ನಾವೇನು ಸ್ಲಿಮ್ಮುಗಳಾಗ್ತಿದ್ವು ಬೇಡ ಅಲ್ವೇ? ಆ, ಇಬ್ರು ಸೇ ಇಬ್ರು ಸೇರ್ಕೊಂಡು ಹೇಳ್ಬಿಡೋಣ ಇಪ್ಪತ್ನಾಲ್ಕನೇ ತಾರೀಕು. ಹೌದು, ನೀವೆಲ್ಲ ನಿಮ್ಮ ಮನೆಗಳಾಗ ಹೋಗ್ಬಿಟ್ಟು ಎಲ್ಲರಿಗೂ ಕತೆಗಳು ಹೇಳ್ಬಿಟ್ಟು, ಹಾ ಇದು ಹಿಂಗೈತೆ, ಹಿಂಗಿಲ್ಲ, ಹಂಗಾಯ್ತು, ಹಿಂಗೋಯ್ತು ಅಂತ ಹೇಳ್ಬಿಟ್ಟು, ನೀವು ಒಬ್ಬರು ಬರೋದಕ್ಕಿಂತ ಇಬ್ಬರು ಬಂದ್ರೆ ಲೇಸು, ಇಬ್ಬರು ಬರೋದಕ್ಕಿಂತ ಮನ್ಮಕ್ಳೆಲ್ಲ ಬಂದ್ರೆ ಲೇಸು. ಹಂಗೆ ಮಾಡಿ ಸಿನಿಮಾಕ್ಕೆ ಜನಗಳು ಜಾಸ್ತಿ ಬಂದ್ರೆ ಎಂ ತೋಡು ಬಲೆ ಉಂಟದೆ. ನೀವು చేతులకు ಮುಕ್ತ ಮುಕ್ತ ಒಬ್ಬರಂಡಿ ಪ್ಯೂರ್ ಕನ್ನಡ ಮಾತಾಡಿದ್ದೀವಿ, ಬೇಜಾರು ಮಾಡ್ಕೋಬೇಡಿ. ನೀನು ಹೇಳಪ್ಪ, ನೀನು ನೀನು ಕೃಷ್ಣ ಮೇಷ್ಟ್ರ ಆಗ್ಬಿಟ್ಟು ನೀನು ನೋಡ, ನನ್ನ ಪ್ರೆಸಿಡೆಂಟ್ ನಂತಾವೇ ಮಾತಾಡ್ತೀಯ ನೀನು, ಮಾತಾಡು ನೀನು.
ಬೊಲೆ ಸಾದಾಗದೆ ಪಿಕ್ಚರು. ಪಿಕ್ಚರ್ಗಳು ನೋಡಕ್ ಬರ್ಲಿಲ್ಲ ಅಂತಂದ್ರೆ ಮನೆಯಮ್ಮ ಮಿಸ್ ಮಾಡ್ಕೋತೀರ ನೀವು. ದಯಮಾಡಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕು ಈ ತಿಂಗಳು ಕರ್ನಾಟಕದಾದ್ಯಂತ ಸಿನಿಮಾ ಬಿಡುಗಡೆ ಆಗ್ತದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ಸಿನಿಮಾ ನೋಡಿ. ಮಿಸ್ ಮಾಡ್ಕೊಂಡ್ರೆ ನಮ್ ತಪ್ಪಲ್ಲ, ನಿಮ್ ತಪ್ಪು.